ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಜಿನ್ನಾಪುರ ಶಾಲೆಗೆ ಶಾಸಕರು, ತಾಲೂಕು ಪಂಚಾಯತಿ ಇಒ ಭೇಟಿ. ನಿನ್ನೆಯ PATIL NEWZ ALERT ಸುದ್ದಿ ಫಲಶ್ರುತಿ. ಮಸ್ಕಿ ತಾಲೂಕಿನ ಹಾಲಪುರ ಗ್ರಾಮ ಪಂಚಾಯತಿಯ ಜಿನ್ನಾಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಬ್ಬರದ ಮಳೆ ಬಂದು ಶಾಲೆಯು ಜಲಾವೃತ, ಸಂಪೂರ್ಣ ನೀರು ಬಂದು ಶಾಲೆಯನ್ನ ರಜೆ ಮಾಡಲಾಗಿದೆ ಎಂಬ ಸುದ್ದಿಯನ್ನ PATIL NEWZ ALERT ಸುದ್ದಿ ಚಾನೆಲ್ನಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಸುದ್ದಿ ತಿಳಿದ ಬೆನ್ನಲ್ಲೇ ಇಂದು ಜಿನ್ನಾಪುರ ಶಾಲೆಗೆ ಶಾಸಕರಾದ ಆರ್ ಬಸನಗೌಡ ತುರುಯಾಳ್ ರವರು ಭೇಟಿ ನೀಡಿ ಶಾಲೆಯ ಕೊಠಡಿ, ಮಕ್ಕಳು, ಶಿಕ್ಷಕರ ಜೊತೆಗೆ ಮಾತನಾಡುತ್ತಾ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಆದಷ್ಟು ಬೇಗನೆ ಶಾಲೆಯನ್ನ ಸರಿಯಾದ ರೀತಿಯಲ್ಲಿ ಗುಣಮಟ್ಟದ ಕೆಲಸ ಮಾಡಬೇಕು, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ಎಚ್ಚರ ವಹಿಸಬೇಕು ಎಂದು ಶಾಸಕರು ಹೇಳಿದರು. ನಂತರ ಮಾತನಾಡಿದ ತಾಲೂಕು ಪಂಚಾಯಿತಿ ಇಒ ಅಮರೇಶ್ ಯಾದವ್ ರವರು, ನಿನ್ನೆ ಪಾಟೀಲ್ ನ್ಯೂಸ್ ಸುದ್ದಿ ಪ್ರಸಾರ ಮಾಡಿದ ಕುರಿತು ಮಾನ್ಯ ಜಿಲ್ಲಾ ಪಂಚಾಯಿತಿ ಸಿಇಒ ಆದೇಶದಂತೆ ಸ್ಥಳಕ್ಕೆ ಬಂದಿದ್ದೇವೆ, ಅದು ನಮ್ಮ ಕರ್ತವ್ಯ ಕೂಡ. ಹೀಗಾಗಿ ಗ್ರಾಮ ಪಂಚಾಯಿತಿ ವತಿಯಿಂದ ಆದಷ್ಟು ಶೀಘ್ರವಾಗಿ ಶಾಲೆಗೆ ಕೆಲಸ ಸೂಕ್ತ ಪ್ರಮಾಣದಲ್ಲಿ ಮಾಡಿಕೊಡಲು ಪಿಡಿಒ ಅವರಿಗೆ ಸೂಚಿಸಲಾಗಿದೆ ಎಂದು ತಾಲೂಕು ಪಂಚಾಯಿತಿ ಇಒ ಹೇಳಿದರು. ಈ ಸಂದರ್ಭದಲ್ಲಿ ಪಿಡಿಒ ಬಸವರಾಜ್, ಮುಖ್ಯ ಗುರುಗಳು ಶಂಕರಗೌಡ, ಪಂಚಾಯಿತಿ ಸಿಬ್ಬಂದಿ ವರ್ಗ, ಗ್ರಾಮದ ಮುಖಂಡರು, ಯುವಕರು ಇನ್ನಿತರರು ಇದ್ದರು.
ಆತ್ಮೀಯ ವೀಕ್ಷಕ ಬಂಧುಗಳೇ, ನಿನ್ನೆ ಮಸ್ಕಿ ತಾಲೂಕಿನ ಹಾಲಾಪುರ ಪಂಚಾಯತಿಯ ಜಿನ್ನಾಪುರ ಒಳಪಡ್ತಕ್ಕಂಥ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಕಾಲಿಕವಿರ್ತಕ್ಕಂಥ ದೀರ್ಘ ಮಳೆಗೆ ಇಡೀ ಶಾಲೆ ತುಂಬ ನೀರು ತುಂಬಿತ್ತು. ಅದರಿಂದ ಹೆಚ್ಕೊಂಡಿರ್ತಕ್ಕಂಥ ನಿನ್ನೆ ಪಾಟೀಲ್ ನ್ಯೂಸ್ ಸುದ್ದಿ ಮಾಡಿತ್ತು. ಆ ಸುದ್ದಿಗೆ ಒಂದು ಫಲಶ್ರುತಿಯಾಗಿ ಇಂದು ಮಸ್ಕಿ ಕ್ಷೇತ್ರದ ಶಾಸಕರು ಹಾಗೂ ತಾಲೂಕು ಪಂಚಾಯತಿ ಅವರು ಭೇಟಿ ನೀಡಿ ಈ ಒಂದು ಗ್ರಾಮ ಪಂಚಾಯತಿಯವರಿಗೆ ಆದಷ್ಟು ಬೇಗನೆ ಈ ಒಂದು ತಾತ್ಕಾಲಿಕವಿರ್ತಕ್ಕಂಥ ಕೆಲಸ ಮಾಡಿಕೊಟ್ಟು ಶಾಲೆಗೆ ಸುಗಮ ಇರ್ತಕ್ಕಂಥ ವ್ಯವಸ್ಥೆ ಮಾಡಬೇಕಂತಕ್ಕಂಥ ಮಾತನ್ನು ಕೊಟ್ಟರು. ಇದು PATIL NEWZ ALERT ಸುದ್ದಿ ಒಂದು ವಾಹಿನಿಯ ಫಲಶ್ರುತಿ.
ನೀನು ರೊಕ್ಕ ಕೊಡ್ಬೇಕು, ಅದು ವೇಸ್ಟ್ ಆಗ್ತದೆ.
ಸರ್, ಈಗ ಸರ್ ಏನು ಹೇಳಿದ್ರು, ಇಲ್ಲಿ SC ST ಮಕ್ಕಳ ಸಂಖ್ಯೆ ಜಾಸ್ತಿ ಇತ್ತಂದ್ರೆ ಅದನ್ನ ಕವರ್ ಮಾಡಿಸ್ತೀನಿ ಅಂತ ಹೇಳಿ ಬಳಸಂತ ಹೇಳಿ.
ಅದೇ ಅದೇ ಬಳಸ್ಬೇಕು ಟೋಟಲ್ ಅದ್ರಲ್ಲಿ ಬಳಸೋದ್ರೆ ಈಗ ಇದ್ರ ಅದೇ SC ST ಐತಿದು.
ಮಕ್ಕಳ ಸಂಖ್ಯೆ 88.
ಹೌದಾ? ಪೂರನೇ
88ರಾಗ SC ST ಜನ ಎಷ್ಟು ಅದಾರ?
ಎಲ್ಲ ನಮ್ಮವ್ರ ಐತಿ ಎಲ್ಲ. ಈಗ ಈ ಟ್ಯಾಕ್ಟ್ರಲ್ಲಿ ಹಾಕ್ಸ್ಬೇಡ. ಈಗ ಒಂದ್ ಎರಡು ಟ್ರಿಪ್ ಇದು ತರ್ಸಿ, ಕೆಂಪು ಮಣ್ಣು.
ಬೇರೆ ಇಲ್ಲ ಚಾನ್ಸಸ್.
ಹಾಂ, ಕೆಂಪು ಮಣ್ಣು ತರಿಸಿ ಅಷ್ಟು ಹಾಕ್ಬಿಡು. ಆಮೇಲೆ ಡ್ರೈ ಆಗಲ್ಲ, ಅದು ಡ್ರೈ ಆಗಿ ತುಂಬಿಸತ್ತೆ ಸ್ವಲ್ಪ. ಒಂದು 2 ಫೀಟ್ ನೆಟ್, 1 ಫೀಟ್ 1.5 ಫೀಟ್ ತುಂಬಿಸಿ ನೋಡೋಣ.
ಹಾಲಾಪುರ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜಿನ್ನಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತಿ ಹೆಚ್ಚು ಮಳೆ ಬಂದಿರೋದ್ರಿಂದ ಆವರಣದಲ್ಲಿ ನೀರು ತುಂಬಿರೋದು ಕಂಡು ಬಂದಿತ್ತು. ಅದರ ಜೊತೆಗೆ ಸುದ್ದಿ ಮಾಧ್ಯಮದಲ್ಲಿ ಬಂದಿದ್ದರಿಂದ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳ ಆದೇಶದಂತೆ ನಾವು ಇವತ್ತು ಶಾಲೆಗೆ ಭೇಟಿ ನೀಡಿದ್ವಿ. MLA sir ಕೂಡ ಬಂದಿದ್ದರು. ಮಾನ್ಯ ಶಾಸಕರ ನೇತೃತ್ವದಲ್ಲಿ ಶಾಲೆಗೆ ಭೇಟಿ ನೀಡಿದಾಗ ಅಲ್ಲಿ ಹಳ್ಳದ ಬ್ರಿಡ್ಜ್ ಡೌನ್ ಇರೋದ್ರಿಂದ ಆ ನೀರು ಶಾಲಾ ಆವರಣದಲ್ಲಿ ನುಗ್ಗಿದೆ ಅಂತ ಗೊತ್ತಾಯಿತು. ಈಗ ಅದಕ್ಕೆ ಬ್ರಿಡ್ಜ್ ಕೂಡ ಹೈಟ್ ಮಾಡೋದಕ್ಕೆ ಮಾನ್ಯ ಶಾಸಕರು ಸಂಬಂಧಪಟ್ಟ ಇಲಾಖೆಗೆ ನಿರ್ದೇಶನ ನೀಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ನೀರನ್ನು ಡ್ರೈನ್ ಮಾಡಿ, ಅಂದರೆ ಚರಂಡಿ ಮಾಡಿ ಆ ನೀರನ್ನು ಹೊರಗಡೆ ಹಾಕಿ ಅದನ್ನು ಮರಮ್ ಫಿಲಪ್ ಮಾಡಲಿಕ್ಕೆ ಹೇಳಿದ್ದಾರೆ. ಅದರಂತೆ ನಾವು ಕ್ರಮವಹಿಸಿ ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀರು ಇನ್ನೊಂದು ಸಲ ಒಳಗಡೆ ಬರಲಾರ್ದಂಗೆ ಕ್ರಮ ವಹಿಸ್ತೀವಿ ಅಂತ ಈ ಮೂಲಕ ತಿಳಿಸ್ತೇನೆ.